ಕೋಟಿ ಕೋಟಿ ಹಣವನ್ನು ಸಂಪಾದಿಸಿದ್ದೆ, ಆದರೆ ಅದು ಈ ಬೈರೇಗೌಡನ ಬೂಟಿಗೆ ಸಮಯ ನಡಿಬೇಕು. ಆ ಕೋಟಿ ವೀರರೆಂಬ ನರಕೊನ್ನಿಗಳು. ಈ ಬೈರೇಗೌಡ ಸಿಟ್ಟಿನಿಂದ ನಿಟ್ಟುಸಿರು ಬಿಟ್ಟು ಕರ್ಮದ ಕಾಳೆಯನ್ನು ಊದಿ ದಿಟ್ಟ ನಚ್ಚನಿಟ್ಟರ ಸಾಕು, ತಕ್ಕೆಂದು ಬಾಯಿ ತೆಗೆದು ಈ ಭೂಮಿ ಸಿಡಿಲಿನಿಂದ ಬೋರ್ಗೆರೆದು ಒಮ್ಮೆ ಗುಡುಗಾಕಿದ್ರೆ ಸಾಕು, ಅಲ್ಲಿರುವ ಎಂಟು ದಿಕ್ಕುಗಳನ್ನ ತಮ್ಮ ದಿಕ್ಕನ್ನೇ ಬದಲಾಯಿಸಿಕೊಳ್ತವೆ. ಸರ್ಕಾರಕ್ಕೆ ಸಾಲ ಕೊಡುವ ಸಾವಿರ ಹಳ್ಳಿಯ ಸರದಾರನ ಮಾತೆಂದರೆ ಇಲ್ಲಿ ಗರ್ಭಗುಡಿಯಲ್ಲಿರುವ ದೇವರಿದ್ದಂತೆ. ಮೇಲೆ ಕುಳಿತರ ಬ್ರಹ್ಮನಿಗೆ ನಾಲ್ಕು ತಲೆಗಿದ್ರೆ, ಸೀತೆಯ ಕಣ್ಗೂ ರಾವಣನಿಗೆ ಹತ್ತು ತಲೆಗಳು. ಆದರೆ ಇಡೀ ಸರ್ಕಾರವನ್ನು ನಡಗಿಸಬಲ್ಲ ಈ ಬೌದ್ಧೂರ್ ಬೈರೇಗೌಡನಿಗೆ ಕೋಟಿ ಕೋಟಿ ತಲೆಗಳು.
ಗೌಡ್ರೆ, ಗೌಡ್ರೆ,
ಯಾರು? ಓಹೋ, ಆಗ್ರಜ. ಏಕೆ ಆಗ್ರಜ ಫ್ಯಾಕ್ಟ್ರಿಯಿಂದ ಬೇಗನೆ ಬಂದಿರಲ್ಲ? ಏಕೆ, ಏನಾದರೂ ಕೆಲಸವಿತ್ತೆ?
ಹೌದು ಗೌಡ್ರೆ, ಒಂದು ಮಹತ್ವದ ವಿಷಯವನ್ನು ಮಾತನಾಡಬೇಕಾಗಿತ್ತು, ಅದಕ್ಕೋಸ್ಕರ ನಿಮ್ಮನ್ನು ಕಾಣಲು ಬಂದೆ.
ಏನು ಮಹತ್ವದ ವಿಷಯ? ಅದೇನಂತ ಹೇಳ ಅಗ್ರಜ, ಅದು ನನ್ನೆದುರಿಗೆ.
ಗೌಡ್ರೆ, ಸುತ್ತು ಹತ್ತೂರಿಗೆ ಒಡೆಯನಾದ ನಿಮಗೆ ನಮ್ಮ ಸ್ಟೀಲ್ ಫ್ಯಾಕ್ಟರಿ ಹಣ ಕಂದಾಯ ಕಟ್ಟಿಲ್ಲವೆಂದು ನಮ್ಮ ಫ್ಯಾಕ್ಟರಿಯನ್ನೇ ಸೀಜ್ ಮಾಡಲಿಕ್ಕೆ ನೋಟಿಸ್ ಕಳಿಸಿದ್ದಾನೆ ಕಂದಾಯ ಅಧಿಕಾರಿ.
ಏನು, ಆ ನಮ್ಮ ಫ್ಯಾಕ್ಟರಿಯನ್ನು ಸೀಸ್ ಮಾಡಲಿಕ್ಕೆ ನೋಟಿಸ್ ಕಳಿಸಿದಾನ? ಆಗ್ರಜ, ನಾನು ಯಾರೆಂದು ಸ್ವಲ್ಪ ತಿಳಿಸಿ ಹೇಳಬೇಕಾಗಿತ್ತು. ಸರ್ಕಾರದ ಸೊಕ್ಕಿನ ಗುಂಡಿ.
ಗೌಡ್ರೆ, ನಾನು ಎಷ್ಟು ತಿಳಿಸಿ ಹೇಳಿದರೂ ನನ್ನ ಮಾತನ್ನು ಕೇಳುತ್ತಿಲ್ಲ ಅಧಿಕಾರಿ. ಅದಕ್ಕೆ ಶಂಖದಿಂದ ಬಂದರೆ ತೀರ್ಥ ಎಂಬಂತೆ ನಿಮ್ಮಲ್ಲಿಗೆ ಕರೆ ತಂದಿದ್ದೇನೆ. ಅದೇನಂತ ನೀವೇ ವಿಚಾರಿಸಿ.
ಶಾಬಾಷ್ ಅಧಿಕ, ಶಾಬಾಷ್ ಅಗ್ರಜ, ಶಾಬಾಷ್. ಒಳ್ಳೆ ಕೆಲಸವನ್ನೇ ಮಾಡಿದೀಯ. ಈಗ ಎಲ್ಲಿದ್ದಾನೆ ಕರೆ ಆ ಸರ್ಕಾರದ ನಿಯತ್ತಿನ ನಾಯಿಯನ್ನು?
ಆಯ್ತು ಗೌಡ್ರೆ. ರಂಗ, ಲೇ ರಂಗ,
ಬಾಸ್, ಏಕೆ ಕರೆದಿದ್ದು ಹೇಳಿ ಬಾಸ್.
ರಂಗ, ಹೊರಗಡೆ ಒಬ್ಬ ಅಧಿಕಾರಿ ನಿಂತಿದ್ದಾನೆ, ಅವನನ್ನು ಕರೆದುಕೊಂಡು ಬಾ.
ಆಯ್ತು ಬಾಸ್.
ಏ
ನಮಸ್ಕಾರ ಗೌಡ್ರಿಗೆ.
ಹೋ ಹೋ, ನಮ್ಮ ಬಗ್ಗೆ ಎಲ್ಲ ತಿಳಿದುಕೊಂಡು ಬಂದಿರುವಂತೆ ಕಾಣುತ್ತಾರೆ. ಪರವಾಗಿಲ್ಲ. ಅಂದಾಗ್ಲೇ ತಮ್ಮ ಹೆಸರು?
ನನ್ನ ಹೆಸರು ಪಿ ಕೆ ರವಿ ಅಂತ. ಕೋಲಾರ ಜಿಲ್ಲೆಯಿಂದ ಜಿಲ್ಲಾಧಿಕಾರಿಯಾಗಿ ಸೇವೆ ಸಲ್ಲಿಸುತ್ತಾ ನಿಮ್ಮ ಜಿಲ್ಲೆಗೆ ಕಂದಾಯ ಅಧಿಕಾರಿಯಾಗಿ ಬಂದಿದ್ದೇನೆ.
ಆ ನೋಡಿ ರವಿ ಅವರೇ, ನೀವು ದಕ್ಷ ಅಧಿಕಾರಿ ಎಂದು ನಮಗೆ ಚೆನ್ನಾಗಿ ಗೊತ್ತು. ಆದರೆ ಈಗ ನೀವು ನಮ್ಮೊಡನೆ ಕೈ ಮೇಲಾಯಿಸಿ ಹೊಂದಾಣಿಕೆ ಮಾಡಿಕೊಂಡರೆ ಸುಖದ ಸಂಪತ್ತಿಯಲ್ಲಿ ತೇಲಾಡುವಿರಿ.
Stop it.
ಮೊನ್ನೆ ಒಂದು ಮಾತನಾಡಿದರೆ ನನ್ನ ಕಾನೂನು,
ನಾನು ನನ್ನ ಅಧಿಕಾರವನ್ನು ತೋರಿಸಬೇಕು.